ಹಲೋ, ನಮಸ್ತೆ ಎಲ್ಲರಿಗೂ. Jalaja Kannadathi YouTube ಚಾನಲ್ಗೆ ಸ್ವಾಗತ. ನಾನಿವತ್ತು ತಿರುಮಲ ತಿರುಪತಿಯಲ್ಲಿ ಮಾರ್ಚ್ ತಿಂಗಳ ದರ್ಶನಕ್ಕಾಗಿ ಟಿಕೆಟ್ಗಳು ಬಿಡುಗಡೆ ಆಗ್ತಾ ಇದ್ದಾವೆ. ಅದ್ರ ಬಗ್ಗೆ ನಿಮಗೆ ಫುಲ್ ಡೀಟೇಲಾಗಿ ತಿಳಿಸ್ಕೊಡೋಕ್ಕೆ ಬಂದಿದ್ದೀನಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಅಕಸ್ಮಾತ್ ನೀವು ಸ್ಕಿಪ್ ಮಾಡಿದ್ರೆ ನಿಮಗೆ ವಿಡಿಯೋ ಇನ್ಫಾರ್ಮೇಷನ್, ಫುಲ್ ಇನ್ಫಾರ್ಮೇಷನ್ ನಿಮಗೆ ಸಿಗೋದಿಲ್ಲ. ಹಾಗಾಗಿ ಈಗ ವಿಡಿಯೋವನ್ನು ಶುರು ಮಾಡೋಣ. ಈಗ ಫಸ್ಟು ಈಗ ತಿರುಮಲ ತಿರುಪತಿಯಲ್ಲಿ ಇವಾಗ ವೈಕುಂಠ ದ್ವಾರ ದರ್ಶನ ಈ ಡಿಪ್ ಟಿಕೆಟ್ಗಳು ಆಲ್ರೆಡಿ ಡಿಸೆಂಬರ್ 30, 2025, ಜನವರಿ 8, 2026ಕ್ಕೆ ಆಲ್ರೆಡಿ ಬುಕ್ಕಿಂಗ್ ಆಗಿದ್ದಾವೆ. ಸೊ TTD Vaikuntha ದ್ವಾರ ದರ್ಶನಕ್ಕಾಗಿ ಈ ಡಿಪ್ ಇಲ್ಲಿ ನೋಂದಣಿಗಳು ಮುಂಚಿತವಾಗಿಯೇ ಓಪನ್ ಮಾಡಿದರು. ಸೊ ಹಂಗಾಗಿ ಆಲ್ರೆಡಿ ಬುಕ್ಕಿಂಗ್ ಆಗಿದ್ದಾವೆ. 3 ದಿನಗಳ ಕಾಲ ಇದ್ರದ್ದು ದರ್ಶನ ಇರುತ್ತೆ. ವೈಕುಂಠ ದರ್ಶನ ಅಂತ ಅಂದರೆ ಮೊದಲನೇ ಬಾಗಿಲಲ್ಲಿ ನೀವು ದರ್ಶನ ಮಾಡಿಕೊಳ್ಳೋಂಥ ಭಾಗ್ಯ ನಿಮ್ಮದಾಗಿರುತ್ತೆ. ತಿರುಪತಿಯಲ್ಲಿ ವೈಕುಂಠ ದ್ವಾರ ದರ್ಶನ ಕೇವಲ ಇದು 10 ದಿನಗಳಿಗೆ ಮಾತ್ರ ಸೀಮಿತ ಆಗಿದೆ ಅಂತಲೇ ಹೇಳ್ಬೋದು. ಇದು ಡಿಸೆಂಬರ್ 30ನೇ ತಾರೀಕಿಂದ ಜನವರಿ 8ನೇ ತಾರೀಕುವರೆಗೂ ಇದು ಈ ವೈಕುಂಠ ದ್ವಾರ ದರ್ಶನ ನಿಮಗೆ ಸಿಗುತ್ತೆ. ಮೊದಲು 3 ದಿನಗಳಲ್ಲಿ ಮಾತ್ರ ನಿಮಗೆ ಯಾವುದೇ ರೀತಿಯ ಸಾಮಾನ್ಯ ಭಕ್ತರಿಗೆ ಮತ್ತು VIP ಭಕ್ತರಿಗೆ ಯಾವುದೇ ರೀತಿಯಾದಂಥ ಅವಕಾಶ ಇರೋದಿಲ್ಲ. ಸೊ ಇಲ್ಲಿ ಸಾಮಾನ್ಯವಾಗಿ ನೋಡೋದು ಅಂದರೆ ತಿರುಪತಿ ಮತ್ತು ತಿರುಮಲ ನಿವಾಸಿಗಳಿಗೆ ಮಾತ್ರ 15,000 ಟೋಕನ್ಗಳು ವಿಶೇಷವಾಗಿ ಮೀಸಲಾಗಿದೆ ಅಂತಲೇ ಇಲ್ಲಿ TTD ಅವರು ಅಫಿಷಿಯಲಾಗಿ ಹೇಳಿದ್ದಾರೆ. ಇದು ಟೋಕನ್ಸು ಡಿಸೆಂಬರ್ 29ರಂದು ಇದು ಪ್ರಕಟವಾಗ್ತದೆ. ಮತ್ತು ಸ್ಪೆಷಲ್ ಎಂಟ್ರಿ 300 ರೂಪಾಯಿ ಮತ್ತು ಟಿಕೆಟ್ಸು ಆನ್ಲೈನ್ ಕೋಟಾ ಅಪ್ಡೇಟ್ಸು ಯಾವ ರೀತಿ ಅಂತ ಹೇಳಿದ್ರೆ, ಇಲ್ಲಿ TTD official website ಮೂಲಕ ಮಾತ್ರ ನಾವಿಲ್ಲಿ ₹300 ಸ್ಪೆಷಲ್ ಎಂಟ್ರಿ ದರ್ಶನಕ್ಕೆ ಟಿಕೆಟ್ಸು ಮತ್ತು ಶ್ರೀವಾಣಿ ಸೇವಾ ದರ್ಶನ ಇದಾಗಲೇ ನಾನು ಆಲ್ರೆಡಿ ತಿಳಿಸಿದ್ದೀನಿ. ಸೊ ಹಂಗಾಗಿ ಈ ಮಾದರಿಯ ದರ್ಶನಗಳು ಆಗಾಗಲೇ ಮುಂಚಿತವಾಗಿಯೇ ಬಿಡುಗಡೆ ಆಗಿದ್ವು. ಈಗ 2026 ಮಾರ್ಚ್ ದರ್ಶನಕ್ಕಾಗಿ ₹300 ಟಿಕೆಟ್ಸ್ಗಳು ಡಿಸೆಂಬರ್ 24ರಿಂದ ಬೆಳಗ್ಗೆ 10 ಗಂಟೆಗೆ ಬಿಡುಗಡೆ ಆಗುತ್ತೆ ಅಂತ ಇಲ್ಲಿ TTD ಅವರೇ ಹೇಳಿದ್ದಾರೆ. ಇಲ್ಲಿ ನಾವೀ ಮುಖ್ಯವಾದ ವಿಷಯ ಅಂತ ಅಂದರೆ ₹300 ಟಿಕೆಟ್ಗಳು ಆನ್ಲೈನ್ ಬುಕ್ಕಿಂಗ್ ಮುಖಾಂತರ ಕೂಡ ಮಾಡ್ಕೋಬೋದು, ನಾವು ದರ್ಶನವನ್ನು ಪಡ್ಕೋಬೋದು. ಇನ್ನೊಂದು ಅಂತ ಅಂದರೆ ಅಂಗ ಪ್ರದರ್ಶನ ಮತ್ತು ಶ್ರೀವಾಣಿ ಮತ್ತು VIP break, VIP ಟಿಕೆಟ್ಸ್ಗಳು ಯಾವ ರೀತಿ ಬುಕ್ ಮಾಡ್ಕೊಳ್ಳೋದು ಅಂತ ಅಂದರೆ TTD ಇತ್ತೀಚೆಗೆ ಶ್ರೀವಾಣಿ ದರ್ಶನ ನಿಮ್ಗೆ ಆಲ್ರೆಡಿ ಹೇಳಿದ್ದೀನಿ. ಇತ್ತೀಚೆಗೆ ಬಿಡುಗಡೆಯಾದಂಥ ಶ್ರೀವಾಣಿ ದರ್ಶನ ಟಿಕೆಟು ಹೊಸದಾಗಿ ಆರಂಭಿಸಿದೆ. ಅದಾಗಿ ಭಕ್ತರ ಕಡಿಮೆ ಅವಧಿಯಲ್ಲಿ ದರ್ಶನವನ್ನು ಪಡೆಯುವಂಥದ್ದಾಗಿರುತ್ತೆ. ಕೆಲವು ದಿನಗಳಲ್ಲಿ ವಿಶೇಷ ಪ್ರವೇಶ ಟಿಕೆಟ್ಗಳು ಕೂಡ ಇಲ್ಲಿ ಬಿಡುಗಡೆ ಆಗೋ ಚಾನ್ಸಸ್ ಇದೆ. ಯಾಕಂದರೆ ಇಲ್ಲಿ VIP ದರ್ಶನ ಮತ್ತು ಶ್ರೀವಾಣಿ ದರ್ಶನ ಬಿಡುಗಡೆ ಅಥವಾ ಆನ್ಲೈನ್ ಮೂಲಕ ಕೂಡ ಈ ಸಮಸ್ಯೆಗಳಿಗೆ ಹೇಳಿಕೆಗಳು ಬಂದಿದ್ದಾವೆ ಆಲ್ರೆಡಿ. ಈಗ ಇನ್ನೇನು ಡಿಸೆಂಬರ್ 29, 30, 31ರಂದು ವೈಕುಂಠ ದರ್ಶನದ SED ಮತ್ತು ಶ್ರೀವಾಣಿ ಟಿಕೆಟ್ಸ್ ಅಡ್ಮಿನ್ ರೀಸನ್ಸ್ಗಾಗಿ ರಿಲೀಸ್ ಪೋಸ್ಟ್ಪೋನ್ಡ್ ಎಂದು TTD ಅವರು ಹೇಳಿದ್ದಾರೆ ಆಲ್ರೆಡಿ. ಬುಕ್ಕಿಂಗ್ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ಹೇಳಿದ್ರೆ, ನಿಮಗೆ ಸೀನಿಯರ್ ಸಿಟಿಸನ್ ಇದ್ದರೆ ತುಂಬ ಫ್ರೀಯಾಗಿ ಇಲ್ಲಿ ದರ್ಶನವನ್ನು ಮಾಡ್ಕೊಬರ್ಬೋದು. ಅಂತ ಅಂದರೆ ಇದು ನೀವು ಯಾವುದೇ ರೀತಿಯಾದ ಸೀನಿಯರ್ ಸಿಟಿಸನ್ ಕೋಟಾ ಟಿಕೆಟ್ಸ್ ಬಗ್ಗೆ ಹೊಸದಾಗಿ ಲೇಟೆಸ್ಟ್ ಅಪ್ಡೇಟನ್ನು ನಾವು ಕೊಡೋದಾದರೆ ಏನಂದರೆ, ಇಲ್ಲಿ ಇದಕ್ಕೆ 65 ವರ್ಷಕ್ಕಿಂತ ಮೇಲ್ಪಟ್ಟ ಹಿರಿಯ ನಾಗರಿಕರು ಇಲ್ಲಿ ಪಡಿಬೋದಾಗುತ್ತೆ, ಈ ಸೌಲಭ್ಯವನ್ನು ಪಡಿಬೋದಾಗುತ್ತೆ. ಮತ್ತು ಇಲ್ಲಿ ಪತಿ ಪತ್ನಿ ಮತ್ತು ಈ ಎರಡರಲ್ಲಿ ಒಬ್ಬರು ಮಾತ್ರ 65 ಇದ್ದರೆ ಅವರು ಕೂಡ ಜೊತೆಗೆ ಹೋಗಿ ದರ್ಶನನ ಮಾಡುವಂಥ ಅವಕಾಶ ಇದೆ. TTD ಅಧಿಕೃತ ವೆಬ್ಸೈಟ್ ಮೂಲಕ ಇಲ್ಲಿ ಅಡ್ವಾನ್ಸ್ ಆನ್ಲೈನ್ನಲ್ಲಿ ಮಾತ್ರ ಬುಕ್ ಮಾಡಬೇಕು. ಅಡ್ವಾನ್ಸ್ ಆನ್ಲೈನಲ್ಲಿ ಮಾತ್ರ ಇದು ಬುಕ್ ಮಾಡಬೇಕಾಗುತ್ತೆ. ಮತ್ತು ಪ್ರತಿದಿನ ಸುಮಾರು 1000 ಟಿಕೆಟ್ಗಳು ಇರ್ತವೆ. ಅದಕ್ಕಾಗಿ ಬೇಗ ಬೇಗ ನೀವು ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಅಂದರೆ ಇನ್ನೊಂದು ವಿಷಯ ಅಂತ ಅಂದರೆ, ಇದಕ್ಕೆ ಯಾವುದೇ ರೀತಿಯಾದಂಥ ಶುಲ್ಕವನ್ನು ಕಟ್ಟೋ ಅವಶ್ಯಕತೆ ಇರೋದಿಲ್ಲ. ಇದು ಕೋಟಾ ಟಿಕೆಟ್ಸ್ ದಿನಕ್ಕೆ ಅರೌಂಡ್ 1000 ಟಿಕೆಟ್ಗಳು ಇರ್ತವೆ. ಬುಕ್ಕಿಂಗ್ ಬಿಡುಗಡೆ ಆಗ್ತಿದ್ದಂಗೆ ನೀವು ಕೂಡಲೇ ಬೇಗ ಬೇಗ ನೀವು ಬುಕ್ಕಿಂಗ್ ಮಾಡ್ಕೋಬೇಕಾಗುತ್ತೆ. ಇದು ಬಂದು 90 ದಿನಗಳ ನಂತರ ಮಾತ್ರ ಮತ್ತೆ ಟಿಕೆಟ್ ಪಡಿಬೋದು. 3 ತಿಂಗಳಿಗೆ ಒಂದು ಸತಿ ಮಾತ್ರ ಇದು ಅವೈಲೇಬಲ್ ಇರುತ್ತೆ ಅಷ್ಟೇ. ಇದು TTD senior citizen and physically challenged quota tickets for January 2026 were released on October 24 and 2025 at 3 PM ಅಂತ ಇದೆ. Ticket must be booked online on the TTD official portal when the quota is opened. ಅಂತಂದರೆ ಅಫಿಷಿಯಲ್ ಕೋಟಾದಲ್ಲಿ ಮಾತ್ರ ನೀವು ಬುಕ್ಕಿಂಗ್ ಮಾಡ್ಕೊಳ್ಳಿ, ಯಾವುದೇ ರೀತಿಯಾದಂಥ ಫೇಕ್ ಇದಕ್ಕೆ ನೀವು ಬುಕ್ ಮಾಡ್ಕೊಳ್ಳೋಕೆ ಹೋಗಬೇಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಇನ್ನೊಂದೇನೆಂದರೆ, 65 ವರ್ಷಕ್ಕೂ ಮೇಲ್ಪಟ್ಟ ಹಿರಿಯ ನಾಗರಿಕರು ಏನಾದರೂ ಇದ್ದರೆ ಫ್ರೀ ಆಫ್ ಕಾಸ್ಟಾಗಿ ನೀವು ಈ ದರ್ಶನವನ್ನು ನಾವು ಪಡೆಯುವುದಾಗಿರುತ್ತೆ. ಟಿಕೆಟ್ ಈಗ ಕೋಟಾ ರಿಲೀಸ್ ಅಲರ್ಟ್ ಇರುವಾಗ ಮಾತ್ರ ನಾವು ಟಿಕೆಟನ್ನು ಬುಕ್ ಮಾಡ್ಕೋಬೇಕು. ಯಾವುದೇ ರೀತಿಯಾದಂಥ ಅಲರ್ಟ್ ಇದ್ದಾಗ ಮಾತ್ರ ನಾವು ಬುಕ್ ಮಾಡಿಕೊಂಡ್ರೆ, ಬೇಗ ಬೇಗ ಬುಕ್ ಮಾಡ್ಕೊಂಡ್ರೆ ನಮಗೆ ಟಿಕೆಟ್ಗಳು ದೊರೀತವೆ. TTD website ಮೂಲಕನೇ ಮಾತ್ರನೇ ನೀವು ಬುಕ್ ಮಾಡ್ಕೋಬೇಕು. ಅದು TTD website ನಾನು ಹೇಳ್ತೀನಿ, ಬೇಕಾದ್ರೆ ನೋಟ್ ಮಾಡ್ಕೊಳ್ಳಿ. TTD official portal ww.tirumala.org organisation ಅಂತ. ಓಕೆ, ಮತ್ತು ಇಲ್ಲಿ ನೇರವಾಗಿ ಇಲ್ಲಿ ಇದರಲ್ಲಿ ನೀವು ಟಿಕೆಟ್ಗಳನ್ನು ಬುಕ್ ಮಾಡ್ಕೋಬೋದು. ಟಿಕೆಟ್ಗಳು ಯಾವ ರೀತಿ ಬುಕ್ ಮಾಡ್ಕೊಳ್ಳೋದು ಅಂತ ಅಂದರೆ, ನಿಮಗೆ ಲ್ಯಾಪ್ಟಾಪ್ ಆಗಿರ್ಬೋದು, ಮೊಬೈಲ್ ಆಗಿರ್ಬೋದು. ಈಗ ಮೊಬೈಲ್, ಸಪೋಸ್ ಮೊಬೈಲ್ ತೊಗೊಂಡ್ರೆ ನಿಮಗೆ ನಾನು TTDದು ನಾನು ಫುಲ್ಲು ಬ್ರೌಸರ್ ಓಪನ್ ಮಾಡಿದ್ರೆ ಈ ಸ್ಕ್ರೀನ್ಶಾಟ್ ತೋರಿಸುತ್ತೆ. ನಂತರ TTD logo ಅಂತ ಬರುತ್ತೆ, ಮತ್ತು menu bar, login, sign up option ಕೂಡ ಬರುತ್ತೆ. ಇದಾದಮೇಲೆ ನಿಮಗೆ ಲಾಗಿನ್ ಆದರೆ ನ್ಯೂ ಅಂದರೆ ನ್ಯೂ ರಿಜಿಸ್ಟ್ರೇಷನ್ ಅಂದರೆ ನಿಮಗೆ ಹೊಸ್ದಾಗೆ ನೀವು ರಿಜಿಸ್ಟ್ರೇಷನ್ ಮಾಡ್ಕೋಬೇಕು, ನಾವು ಇನ್ನೂ ಲಾಗಿನ್ ಮಾಡಿಲ್ಲ, ಸೊ ಹಂಗಾಗಿ ನಮಗೇನು ಗೊತ್ತಿಲ್ಲ ಅಂತ ಅಂದರೆ ನೀವು ಸೈನಪ್ ಮಾಡ್ಕೊಳ್ಳಿ. ಸೈನಪ್ ಅಂದರೆ ನೀವು ಹೊಸ್ದಾಗಿ ಮಾಡ್ತಾಯಿದ್ದೀರಾ ಅಂತ ಅಷ್ಟೇ. ಅಕೌಂಟ್ ಇಲ್ಲ ಅಂದರೆ ನೀವು ಹೊಸ್ದಾಗಿ ಮಾಡ್ತಾಯಿದ್ದೀರಾ ಅಕೌಂಟ್ ಅಂತ. ಇವಾಗ ಅದರಲ್ಲಿ ಯಾವ ರೀತಿ ಮಾಡೋದು ಸೊ ಅಂತ ಅಂದರೆ, ಮಾಡುವಾಗ ಕೇಳುವ ಮಾಹಿತಿಗಳೇನು ಅಂತಂದರೆ ಫುಲ್ ನೇಮು ಮತ್ತು mobile number, email ID, password, OTP verification. ಆಮೇಲೆ ಫುಲ್ ಸ್ಕ್ರೀನ್ಸಲ್ಲಿ ನಿಮಗೆ ರಿಜಿಸ್ಟ್ರೇಷನ್ ಫಾರ್ಮ್ ಅಂತ ತೋರಿಸುತ್ತೆ. ಸಬ್ಮಿಟ್ ಬಟನನ್ನು ಒತ್ತಬೇಕು. ನಂತರ ಅದೇನು ತೋರಿಸುತ್ತೆ ಅಂದರೆ, ಲಾಗಿನ್ ಆದ ನಂತರ ದರ್ಶನ ಸರ್ವೀಸಸ್. ದರ್ಶನ ಸರ್ವೀಸಸ್ ಅಂದರೆ ಲಾಗಿನ್ ಆದಮೇಲೆ ದರ್ಶನ ಡ್ಯಾಶ್ ಬೋರ್ಡ್ ಅಂತ ಬರುತ್ತೆ, ಡ್ಯಾಶ್ ಬೋರ್ಡ್ ಅಂತ ಬರುತ್ತೆ. ಅಲ್ಲಿ ಸ್ಕ್ರೀನ್ ಶಾಟಲ್ಲಿ ಡ್ಯಾಶ್ ಬೋರ್ಡ್ ಸ್ಕ್ರೀನ್ ಮತ್ತು ದರ್ಶನ ಸೇವಾ ಆಪ್ಷನ್ ಲಿಸ್ಟನ್ನು ಬರುತ್ತೆ. ಅಲ್ಲಿ ನೀವು ಯಾವ ಬಟನ್ ಒತ್ತಬೇಕು ಅಂದರೆ, ಮೆನು ಬಾರಲ್ಲಿ ದರ್ಶನ ಮತ್ತು ಸೇವಾ ಆಪ್ಷನನ್ನು ಲೀಸ್ಟನ್ನು ಕ್ಲಿಕ್ ಮಾಡಿ. ನಂತರ ಇನ್ನೇನು ತೋರಿಸುತ್ತೆ, ದರ್ಶನ ಆಪ್ಷನ್ ಕ್ಲಿಕ್ ಮಾಡಿದ ನಂತರ senior citizen physically challenged darshan ಅಂತ ತೋರಿಸುತ್ತೆ. ಅದು ಬಟನನ್ನು ನೀವು ಕ್ಲಿಕ್ ಮಾಡಬೇಕಾಗತ್ತೆ. ನಂತರ ನಿಮಗೆ ಬೇಕಾದ ಡೇಟು, ಅಂದರೆ ಯಾವ ಡೇಟಿಗೆ ನೀವು ಹೊರಡಬೇಕು ಅಂತ ಇದ್ದೀರೋ ಆ ಡೇಟನ್ನು ನೀವು ಸೆಲೆಕ್ಟ್ ಮಾಡಿ ಹಾಕಬೇಕು. ನಂತರ ಅವೈಲಬಲ್ ಸ್ಲಾಟು ತೋರಿಸುತ್ತೆ ನಿಮಗೆ, ಯಾವ್ಯಾವ ಯಾವ್ಯಾವ ಡೇಟ್ಗೆ ಅವೈಲೇಬಲ್ ಇದೆ ಅಂತ ನಿಮಗೆ ಬೇಕಾದಂಥ ಸ್ಲಾಟ್ಸು ತೋರಿಸುತ್ತೆ. ಲಿಮಿಟೆಡ್ ಸೀಟ್ಸ್ ಅಂತಲೇ ತೋರಿಸುತ್ತೆ, ತುಂಬ ಕಮ್ಮಿ ಸಮಯದಲ್ಲಿ ಇರುವಂಥದ್ದು ಇವೆಲ್ಲ. ನಂತರ ಇಲ್ಲಿ ಕ್ಯಾಲೆಂಡ್ರೂ ಕೂಡ ಪಕ್ಕದಲ್ಲಿ ತೋರಿಸುತ್ತೆ ನಿಮಗೆ. ಯಾವುದೇ ಕ್ಯಾಲೆಂಡ್ರ್ ನೋಡಿಕೊಂಡು ಇಲ್ಲಿ ಗ್ರೀನ್ ಕಲರು ಅವೈಲಬಲು ಮತ್ತು ರೆಡ್ ಕಲರು, ಗ್ರೇ ಫುಲ್ ಈ ರೀತಿ ಅವೈಲಬಲ್ ಇರುತ್ತೆ. ಅದು ನೋಡಿಕೊಂಡು ಕ್ಲಿಕ್ ಮಾಡಿ. ನಂತರ ಡಿವೋಟ್ ಡೀಟೇಲ್ಸ್ ಫಿಲ್ ಮಾಡಬೇಕು. ಇಲ್ಲಿ ಹಿರಿಯ ನಾಗರಿಕರ ವಿವರಗಳು ಅಂದರೆ ಸೀನಿಯರ್ ಸಿಟಿಸನ್ ಅವರ ವಿವರಗಳು, ಅಲ್ಲಿ ಫುಲ್ ಆಧಾರ್ ಕಾರ್ಡಲ್ಲಿ ಏನಿದೆ ನೇಮು, ಅವ್ರ ನೇಮು ಹಾಕಬೇಕು. ನಂತರ date of birth, Aadhaar number, gender, ಮತ್ತು ಅವ್ರ ಜೊತೆ ಯಾರು ಹೋಗ್ತಾರೋ ಅವ್ರದ್ದು ಕೂಡ ಅವರು ಫಾರ್ಮು ಮತ್ತು ಆಧಾರ್ ಫಿಲ್ ಮಾಡಬೇಕು. ನಂತರ ಆ್ಯಡ್ ಚೆಕ್ ಬಾಕ್ಸ್. ಚೆಕ್ ಬಾಕ್ಸ್ ಅಂದರೆ ಇನ್ನೇನಿಲ್ಲ, ಇವಾಗ ಏನು ನೀವೆಲ್ಲ ಫುಲ್ ಡೀಟೇಲ್ಸ್ ಹಾಕಿದ್ರೋ ಅದೇ ರೀತಿ ಅವ್ರದ್ದು ಕೂಡ ನೀವು ಡೀಟೇಲ್ಸನ್ನು ಫಿಲ್ ಮಾಡಬೇಕಾಗುತ್ತೆ. ನಂತರ ಇನ್ನೊಂದು ಆಪ್ಷನ್ ಏನಂದರೆ, ಎಲ್ಲ ಡೀಟೇಲ್ಸ್ ಚೆಕ್ ಮಾಡಿದ್ದಾದಮೇಲೆ ಸಬ್ಮಿಟ್ ಕನ್ಫರ್ಮ್ ಬುಕ್ಕಿಂಗ್ ಅಂತ ಕ್ಲಿಕ್ ಮಾಡಿ.
ನಂತರ senior citizen ticket free payment page ಇರಲ್ಲ ಅದು, ಯಾಕಂದರೆ ನಿಮಗೆ ಫ್ರೀ ಟಿಕೆಟ್ ಆಗಿರೋದ್ರಿಂದ ಅದೇನು ಇರೋದಿಲ್ಲ. ಸೊ ಹಂಗಾಗಿ ಇದು ಫ್ರೀ ಟಿಕೆಟ್ ಆಗಿರುತ್ತೆ. ಸಬ್ಮಿಟ್ ಅಂತ ಕೊಟ್ಟರೆ ಕನ್ಫರ್ಮ್ ಬುಕ್ಕಿಂಗ್ ಅದ್ರ ಮೇಲೆ ಕ್ಲಿಕ್ ಮಾಡಬೇಕಷ್ಟೇ. ಇಲ್ಲಿ ಆಮೇಲೆ ನಿಮಗೆ ಕನ್ಫರ್ಮೇಷನ್ ಸಮ್ಮರಿ ಪೇಜು ಬರುತ್ತೆ. ಕನ್ಫರ್ಮೇಷನ್ ಬುಕ್ಕಿಂಗ್ ಬಟನ್ ಒತ್ತಬೇಕಷ್ಟೇ. ನಂತರ ಬುಕ್ಕಿಂಗ್ ಸಕ್ಸಸ್ಫುಲಿ ಅಂತ ಬಂದ ಮೇಲೆ ಬುಕ್ಕಿಂಗ್ ID ಮತ್ತು ದರ್ಶನ date and time and then reporting place ಇದೆಲ್ಲವನ್ನು ನೀವು ಡೌನ್ಲೋಡ್ ಮಾಡ್ಕೋಬೇಕಾಗತ್ತೆ. PDFಲ್ಲಿ ಡೌನ್ಲೋಡ್ ಮಾಡಿಕೊಂಡು ಮೊಬೈಲ್ನಲ್ಲಿ ಸೇವ್ ಮಾಡಿ, ಇಲ್ಲಾಂದರೆ ಪ್ರಿಂಟ್ ಮಾಡಿಕೊಂಡು ಜೆರಾಕ್ಸ್ ಮಾಡ್ಕೊಂಡು ಇಟ್ಕೋಬೇಕಾಗುತ್ತೆ. ಬುಕ್ಕಿಂಗ್ ಸಕ್ಸಸ್ಫುಲಿ ಅಂತ ಮೆಸೇಜ್ ಬರುತ್ತೆ. ಮತ್ತು ಅದನ್ನು ಕೂಡ ನೀವು PDFನ ಬಟನ್ನ ಒತ್ತಿದ್ರೆ ನಿಮಗೆ PDFಲ್ಲಿ ನಿಮಗೆ ಸಿಗುತ್ತೆ. ಇದು ಮುಖ್ಯವಾದ ಇನ್ಸ್ಟ್ರಕ್ಷನ್ಸ್ ಏನು ಅಂತ ಅಂದರೆ, ಇದು reporting place senior citizen complex ಮತ್ತು ಸುಪಥಮ್ ಎಂಟ್ರೆನ್ಸ್ ಮತ್ತು ತಿರುಮಲ ಇದರಲ್ಲಿ ಸಿಗೋವಂಥದ್ದು. ಅಲ್ಲಿ ಹೋಗಿ ರಿಪೋರ್ಟ್ ಮಾಡ್ತೀವಿ ಅಂತ ಅಂದರೆ. ನಂತರ ಇಲ್ಲಿ ರಿಪೋರ್ಟಿಂಗ್ ಟೈಮ್ ಬಂದು 1 ಗಂಟೆ ಇರುತ್ತೆ. ದರ್ಶನ ಟೈಮ್ ಬಂದು 3 ಗಂಟೆ. ಇದು ತರಬೇಕಾದ ದಾಖಲಾತಿಗಳು ಏನು ಅಂತ ಅಂದರೆ ಆಧಾರ್ ಕಾರ್ಡ್, ಮೇಯ್ನಾಗಿ ಆಧಾರ್ ಕಾರ್ಡ್ ಬೇಕೇ ಬೇಕು ಅವ್ರದ್ದು, ಸೀನಿಯರ್ ಸಿಟಿಸನ್ದು ಮತ್ತು ಅವ್ರ ಜೊತೇಲಿ ಯಾರು ಹೋಗ್ತಾರೋ ಅವ್ರದ್ದು ಕೂಡ ಪ್ರಿಂಟೆಡ್ ಮಾಡಿಕೊಂಡು ಮೊಬೈಲಲ್ಲಿ ಟಿಕೆಟ್ ಇಟ್ಕೊಂಡಿರಬೇಕು. ಇಂಪಾರ್ಟೆಂಟ್ ವಿಷಯ ಅಂದರೆ ಇದು ಈ ಕೋಟಾಗಳು ತಿಂಗಳಿಗೆ ಒಮ್ಮೆ ಮಾತ್ರ ರಿಲೀಸ್ ಆಗುತ್ತೆ, ಇದು ಮಾತ್ರ ನೆನಪಿರಲಿ. ಈ ಟಿಕೆಟ್ಸು 5ರಿಂದ 10 ನಿಮಿಷದಲ್ಲೇ ಮಾತ್ರ ಫುಲ್ ಆಗುತ್ತೆ. ಅದಕ್ಕೆ ಬೇಗ ಬೇಗ ಟಿಕೆಟನ್ನು ಮಾಡ್ಕೋಬೇಕಾಗುತ್ತೆ. ಇದು ಬಂದು 90 ದಿನಗಳಲ್ಲಿ ಒಂದು ಬಾರಿ ಮಾತ್ರ ಬುಕ್ಕಿಂಗಿಗೆ ಅವಕಾಶ ಇರುತ್ತೆ. ಈ ದರ್ಶನನ ಪಡ್ಕೋಬೋದಾಗಿರುತ್ತೆ ಸೀನಿಯರ್ ಸಿಟಿಸನ್. ಸೊ ನೋಡಿದ್ರಲ್ಲ, ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದರೆ, ಈ ಮಾಹಿತಿ ನಿಮಗೇನಾದರೂ ಇಷ್ಟ ಆಗಿದರೆ ಪುಟ್ಟದೊಂದು ಲೈಕ್ ಕೊಡಿ. ಹಾಗೆ ಕಮೆಂಟ್ ಬಾಕ್ಸ್ ಮೂಲಕ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ. ನಿಮ್ಮ ಅಭಿಪ್ರಾಯಗಳು ತಿಳಿಸೋದ್ರ ಮೂಲಕ ನಿಮಗಿನ್ನೂ ಹೆಚ್ಚು ಹೆಚ್ಚು ಮಾಹಿತಿಯನ್ನು ನಿಮ್ಮ ಹತ್ರ ಹಂಚ್ಕೊಳ್ಳೋದಕ್ಕೆ ನನಗೆ ಸ್ಫೂರ್ತಿ ಸಿಕ್ಕಿದಂಗೆ ಆಗುತ್ತೆ. ಹಾಗಾಗಿ ನೀವು ಶೇರ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ಹೊಸ ಇನ್ಫಾರ್ಮೇಷನ್ ಜೊತೆ ಬರ್ತೀನಿ. ಇದುವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು.